ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರ ಒಂದು ಕುತಂತ್ರಕ್ಕೆ ಭಾಗ್ಯ ಬಲಿಪಶು ಆಗ್ತಿದ್ದಾರೆ. ನಿಜವಾಗ್ಲೂ ಕೂಡ ಭಾಗ್ಯ ಮಾತ್ರ ಬಲಿಪಶು ಆಗ್ತಾರೆ? ಖಂಡಿತ ಇಲ್ಲ. ಅವರು ತಮ್ಮ ಸ್ವಾರ್ಥಕ್ಕೋಸ್ಕರ ತಾನಾಯಿತು ತನ್ನ ಪಾಡಾಯಿತು ಅಂತ ಹೇಳಿ ತನ್ನ ಕುಟುಂಬದ ನಿರ್ವಹಣೆಗೋಸ್ಕರ ಇಲ್ಲಿ ಭಾಗ್ಯ ಕಷ್ಟಪಡ್ತಿದ್ರೆ ಆ ಬಂದು ಭಾಗ್ಯ ಮೇಲೆ ಜಿದ್ದನ್ನು ಸಾಧಿಸ್ತಾ ನಿಜವಾಗ್ಲೂ ಕೂಡ ಭಾಗ್ಯ ಬದುಕಿಗೆ ಸಂಕಷ್ಟವಾಗಿ ಕಾಡ್ತಿದ್ದಾರೆ ಇಲ್ಲಿ ಶ್ರೇಷ್ಠ ಮತ್ತು ತಾಂಡವ್. ಹಾಗಿದ್ರೆ ಅವರು ಮಾಡ್ತಿರುವಂಥ ಆ ಒಂದು ಕುತಂತ್ರಕ್ಕೆ ನಿಜವಾಗ್ಲೂ ಭಾಗ್ಯ ಬಲಿಪಶು ಆಗ್ತಾರ? ಅದರ ನಡುವೆ ಅವರಿಗೆ ಎಷ್ಟೆಲ್ಲ ಸಮಸ್ಯೆಗಳಿಗೆ ಸಿಕ್ಕಿ ಬೀಳ್ತಾರೆ, ತದನಂತರದ ಭಾಗ್ಯ ಬದುಕಿಗೆ ಏನಾಗಬಹುದು, ಅಂಥದ್ದು ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ತುಂಬಾ ಬೇಜಾರಾಗ್ತದೆ. Because Kusuma ಮತ್ತು ಸುನಂದ ಇಬ್ಬರು ಒಂದೇ ಹೇಳ್ತಿರೋದು, ಭಾಗ್ಯ ನೀನು ಬದಲಾಗಬೇಕು, ನನ್ನ ಮಗ ಬರ್ತಾನೆ, ನೀನು ಹೇಗಿದೆಯೋ ಹಾಗೇ ಇರಬೇಕು ಅಂತ ಕುಸುಮ ಅವ್ರ ವಾದ. ಇಲ್ಲಿ ಸುನಂದವರು ತಾಂಡವೇನೂ ಬದಲಾಗಲ್ಲ, ಅವ್ನು ಬದಲಾಗಲ್ಲ ಅಂತ ಗೊತ್ತು, ಅವ್ನಿಗೆ ಹೆಂಗೆ ಬೇಕು ಹಾಗೆ ನನ್ನ ಮಗಳು ಬದಲಾಗಬೇಕು ಅನ್ನೋದು ಸುನಂದವರ ವಾದ. ನನ್ನ ಮಗಳು ಒಟ್ಟಲ್ಲಿ ಗಂಡನ ಜೊತೆ ಸಂಸಾರ ಮಾಡಬೇಕು ಅಂತ. ಬಟ್ ಇಲ್ಲಿ ಭಾಗ್ಯಗೆ ಒಂದೇ ನೋವು, ಏನಪ್ಪ ಇದು, ಎಷ್ಟೆಲ್ಲ ಬದಲಾಗಿದ್ದೀನಿ, ಅವ್ರಿಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿದ್ದೀನಿ, ಅವ್ರಿಗೆ ಹೇಗೆ ಬೇಕು ಹಾಗೆ ಚೇಂಜ್ ಮಾಡಿದ್ದಾರೆ ಇವ್ರು ನನ್ನ, ಅಷ್ಟೆಲ್ಲ ಆದರೂ ಕೂಡ ಅವ್ರಿಗೆ ನನ್ನ ಅವಶ್ಯಕತೆ ಇಲ್ಲ, ಇಷ್ಟು ಆದಮೇಲೂ ಕೂಡ ನನ್ನ ಮೇಲೆ ಈ ರೀತಿ ಬದಲಾಗು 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 ಅಂತ ಒತ್ತಡ ಇರ್ತಿದಾರಲ್ಲ, ಏನು ಮಾಡಲಿ ನಾನು ಅನ್ನೋ ನೋವು. ಆದರೆ ಇದು ತುಂಬ ಚೆನ್ನಾಗಿ ಅರ್ಥ ಆಗ್ತಿರೋದು ಧರ್ಮ ಅಂಕಲ್ಗೆ. ಹಾಗಾಗಿ ಮಾವ ಧರ್ಮ ಅವರೇ ಬಂದಿದ್ದ, ದಯವಿಟ್ಟು ಮಗಳೇ ಕ್ಷಮಿಸ್ಬಿಡು, ನನ್ನ ಮಗ ಮಾಡ್ತಿರೋ ಕಂತರಿ ಕೆಲಸಕ್ಕೆ, ನನ್ನ ಮಗ ಮಾಡ್ತಿರೋ ಕೆಟ್ಟ ಬುದ್ಧಿಗೆ ಇವತ್ತು ನೀನು ಅನುಭವಿಸುವಾಗಿದೆ, ಅವನು ಮಾಡ್ತಿರೋ ತಪ್ಪು ಕೆಲಸಕ್ಕೆ ಇವತ್ತು ನೀನು ದಂಡ ತಿರ್ಬೇಕಾಗಿದೆ, ನೀನು ಅನ್ನಿಸ್ಕೋಬೇಕಾಗಿದೆ ಮಗಳ, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡು ಅಂತ ಕೇಳ್ಕೊತಿದ್ದಾರೆ. ಅಯ್ಯೋ ಮಾವ, ಏನು ಮಾತಾಡ್ತಿದ್ರ, ನೀವು ನನ್ನ ಜೊತೆ ಇದ್ದರೆ ನನಗೆ ಏನನ್ನ ಬೇಕಿದ್ರೆ ಎದುರಿಸ್ತೀನಿ, ನೀವು ನನ್ನ ಜೊತೆ ಇದ್ದೀರಾ ಅಲ್ವಾ, ಅದಕ್ಕಿಂತ ಏನು ಬೇಕು ಮಾವ ನನಗೆ ಅಂತ ಭಾಗ್ಯ ಹೇಳ್ತಾರೆ. ತದನಂತರ ಈ ಕಡೆ ಶ್ರೇಷ್ಠ ತಾಂಡವ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾಳೆ. ಅಷ್ಟರಲ್ಲಿ ತಾಂಡವ್ ಕೂಡ ಬರ್ತಾರೆ. ಅದರ ನಡುವೆ ತಾಂಡವಂತೂ ಫುಲ್ ಖುಷಿಯಾಗಿದ್ರು ಕಾರಲ್ಲಿ ಬರಬೇಕಿದ್ರೆ. ಏನಪ್ಪ ಇದು, ನನ್ನಮ್ಮ ಮತ್ತು ನನ್ನ ಅತ್ತೆ ಇಬ್ಬರು ಕೂಡ ನನ್ನ ಕೆಡ್ಡಾಗೆ ಬಿದ್ದರು ಅಂತ. Because Tandav ಹೋಗಿದ್ದ ಇಂಟೆನ್ಷನ್ನೇ ಅಲ್ಲಿ ಕುಸುಮ ಅವ್ರನ್ನ ಕೆಡ್ಡಕ್ಕೆ ಬೀಳಿಸ್ಕೊಳ್ಳೋಕ್ಕೆ, ಅವ್ರಿಗೆ ತನಗೆ ಹೇಗೆ ಬೇಕು ಹಾಗೆ ಅವರನ್ನು ಆಡಿಸೋಕೆ, ಕೈಗೊಂಬೆ ಮಾಡ್ಕೊಳ್ಳೋಕ್ಕೆ, ಅದು ಸಕ್ಸಸ್ ಆಗಿಬಿಟ್ಟಿದೆ ತಾಂಡವ್. ಹಾಗಾಗಿ ಅವರು ತುಂಬ ಖುಷಿಯಲ್ಲಿರೋದು. ತಾನು ಹೋಗಿದ್ದ ಕೆಲಸ ಆಯಿತು, ನಾನು ಆ ಮನೆಗೆ ಹೋಗಿದ್ದೆ, ಅಲ್ಲಿ ಅಮ್ಮನ್ನ ಹಾಗೆ ಅತ್ತೆನ ನನ್ನ ಪರ ಮಾಡ್ಕೊಳ್ಳೋದಕ್ಕೆ. ಈಗ ಆಲ್ರೆಡಿ ಅವರು ನಾನು ಆಡ್ದಾಗೆ ಕುಣಿತಿದ್ದಾರೆ. ಇದೇ ರೀತಿ ಆದರೆ ಖಂಡಿತ ನಾನು ನೆಕ್ಸ್ಟು ಸಕ್ಸಸ್ ಆಗ್ತೀನಿ. ಹೀಗೆ ಹಾಗೆ ಹೀಗೆ ಒಮ್ಮೆ ಮನೆಗೆ ಹೋಗ್ತಾ ಇದ್ದರೆ ಖಂಡಿತವಾಗ್ಲೂ ಅವ್ರು ಫುಲ್ ಹಾಗೆ ನನ್ನ ಕೆಟ್ಟಕ್ಕೆ ಬೀಳ್ತಾರೆ. ಫೈನಲಿ ಭಾಗ್ಯನ ಮನೆಯಿಂದ ಹೊರಗಡೆ ದಬ್ತಾ ಇರೋದ ಅಂತ ತಾಂಡವ್ ಫುಲ್ ಖುಷಿಯಿಂದ ಶ್ರೇಷ್ಠ ಮನೆಗೆ ಬರ್ತಾರೆ. ಶ್ರೇಷ್ಠ ಅಂತೂ ಫುಲ್ ಕೋಪ ಮಾಡ್ಕೊಂಡ್ಬಿಡ್ತಾರೆ. Because ನಿಜ ಕಾದು ಕಾದು ಸಾಕಾಗಿದ್ರು ಆ ಶ್ರೇಷ್ಠ. ಕಾಂಟಿನೆಂಟಲ್ ಡಿಶ್ ಮಾಡಿಕೊಂಡು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡೋಣ ಅಂತ. ಬಟ್ ತಾಂಡವ್ ನೋಡಿದ್ರೆ ಮನೆಗೆ ಹೋಗಿದೆ ಸಖತ್ತಾಗಿ ಜಡಾಯಿಸ್ಬಿಟ್ಟು ಹೊಟ್ಟೆ ತುಂಬ ಬಂದಿದ್ದಾರೆ. ಈ ಕಡೆ ಶ್ರೇಷ್ಠ ಬರ್ತಿದ್ದಾಗೆ ಎಲ್ಲಿ ಹೋಗಿದೆ ತಾಂಡವ್ ನೀನು ಅಂತ ಹೇಳಿದ್ರೆ ಮನೆಗೆ ಹೋಗಿದೆ ಅಂತ ಹೇಳಲ್ಲ, ಮೀಟಿಂಗ್ ಮುಗಿಸ್ಕೊಂಡು ಬಂದೆ ತಡ ಆಯಿತು ಅಂತಾರೆ.
ಇಲ್ಲಿ ಶ್ರೇಷ್ಠಾಗ ಅನುಮಾನ, ಮೀಟಿಂಗ್ ಎಲ್ಲಿತ್ತು ಅಂತ. ಬಟ್ ಆದರೂ ಕೆಣ್ಕೋಕೆ ಹೋಗೋದಿಲ್ಲ. ನಿನಗೋಸ್ಕರ ಎಷ್ಟು ತಂದ ವೇಟ್ ಮಾಡ್ತಿದ್ದೆ ಗೊತ್ತಾ ತಾಂಡವ್, ಕಾಲ್ ಮಾಡಿ ಇನ್ಫಾರ್ಮ್ ಮಾಡಬೇಕು ಅಂತ ಗೊತ್ತಾಗೋದಿಲ್ವಾ ನಿನಗೆ? ಸರಿ ಆಯಿತು, ಹೋಗಿ ಡ್ರೆಸ್ಅಪ್ ಮಾಡ್ಕೊಂಡು ಬಾ ಅಂತ ಹೇಳಿ ಕಳಿಸ್ತಾರೆ. ವಾಶಪ್ ಮಾಡ್ಕೊಂಡು ಬರ್ತಾರೆ ತಾಂಡವ್. ಬರ್ತಾ ಇದ್ದಾಗ ಈ ಕಡೆ ತುಂಬ ಚೆನ್ನಾಗಿದೆ ಕ್ಯಾಂಡಲ್ ಲೈಟ್ ಡಿನ್ನರ್ದ ಶ್ರೇಷ್ಠ ಅಂತ ಹೇಳ್ತಿದ್ದಾರೆ. ನಿನಗೋಸ್ಕರ ಆಫೀಸಿಂದ ಬೇಗ ಒಂದು ಕಾಂಟಿನೆಂಟಲ್ ಡಿಶ್ ರೆಡಿ ಮಾಡಿದ್ದೀನಿ ಗೊತ್ತಾ ತಾಂಡವ್ ಅಂತ ಶ್ರೇಷ್ಠ ಹೇಳ್ತಿದ್ರೆ, ಹೌದಾ Shreshtha, I am really happy, ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಗ್ತದೆ, ಎಷ್ಟು ಚೆಂದ ಇದೆ ಗೊತ್ತಾ ಇದು ಅಂತ ಹೇಳ್ತಾರೆ. ನಂತರ ಕೂತ್ಕೋ ತಾಂಡವ್, ನಿನಗೋಸ್ಕರನೇ ಮಾಡಿರೋದು ಅಂತ ಹೇಳಿ ಬಡಿಸ್ತಾಳೆ. ಈ ಕಡೆ ಹೇಗಪ್ಪ ತಿನ್ನಲಿ, ಮನೇಲಿ ನೋಡಿದ್ರೆ ಸಖತ್ತಾಗಿ ಜಡಾಯಿಸ್ಕೊಂಡು ಬಂದಿದ್ದೀನಿ, ಈಗ ಏನು ಮಾಡಲಿ ನಾನು, ನನ್ನ ಹಣೆ ಬರುವೆ ಅಂತ ಹೇಳಿ ತಾಂಡವ್ ಅನ್ಕೋತಿದ್ದಾರೆ. ನಂತರ ಏನು ಮಾಡ್ತಿದ್ಯಾ ತಾಂಡವ್, ತಿನ್ನು ಅಂತ ಶ್ರೇಷ್ಠ ಹೇಳ್ತಿದ್ರೆ, ಹಾಂ ಶ್ರೇಷ್ಠ ತಿಂತೀನಿ. ಹೌದು ನಾನು ಮಾತ್ರ ತಿಂದರೆ ಸಾಕ, ಕಷ್ಟಪಟ್ಟು ನೀನು ಮಾಡಿದ್ಯಾ, ನೀನು ಕೂಡ ತಿನ್ನಬೇಕಲ್ವ, ತಗೋ ನೀನು ಕೂಡ ತಿನ್ನು ಅಂತ ಹೇಳಿ ಅವ್ರ ತಟ್ಟೆಗೂ ಕೂಡ ಹಾಕ್ತಾರೆ. ಇಲ್ಲಿ ತಾಂಡವ್ ತಿಂತಿಲ್ಲ, because ಹೊಟ್ಟೆ ತುಂಬೋಗಿದೆ, ಎಲ್ಲಿಂದ ಹಾಕ್ತಾರೆ ಹೊಟ್ಟೆಗೆ. ಬಟ್ ಆ ಕಡೆ ಶ್ರೇಷ್ಠ ತಿಂತಾ ಇರ್ತಾಳೆ. ತಾಂಡವ್ನ ನೋಡಿ ಏನು ಮಾಡ್ತಿದ್ಯಾ ತಾಂಡವ್, ನಿಜವಾಗ್ಲೂ ಹೇಳು, ಹೊಟ್ಟೆಗೆ ಊಟ ಮಾಡ್ಕೊಂಡು ಬಂದಿದ್ಯಾ ಅಲ್ವಾ ನೀನು ಅಂತ ಕೇಳಿದಾಗ, ಹೌದು ಶ್ರೇಷ್ಠ ದಯವಿಟ್ಟು ಕ್ಷಮಿಸ್ಬಿಡು, ನಂದು ಆಲ್ರೆಡಿ ಊಟ ಆಗಿದೆ, ಮನೆಗೆ ಹೋಗಿದ್ದೆ ಅಲ್ವಾ, ಅಮ್ಮ ಫೋರ್ಸ್ ಮಾಡಿ ಊಟ ಮಾಡಿಸ್ಬಿಟ್ರು ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ತಾಂಡವ್, ಮನೆಗೆ ಹೋಗಿದ್ಯಾ ನೀನು ಅಂತ ಶ್ರೇಷ್ಠ ಕೇಳ್ತಾರೆ. ನಂಗೆ ಗೊತ್ತಿತ್ತು ಇಂಥದ್ದು ಏನೋ ಮಾಡಿ ಬರ್ತೀಯಾ ಅಂತ ಅಂದಾಗ, ಅಯ್ಯೋ ಶ್ರೇಷ್ಠ ಯಾಕೆ ಕೋಪ ಮಾಡ್ಕೋತಿದ್ಯಾ, ನಾನು ಮನೆಗೆ ಹೋಗಿದ್ದ ರೀಸನ್ ಏನಂತ ಅಂದ್ಕೊಂಡಿದ್ಯಾ ನೀನು? ನಿಜ ಹೇಳಬೇಕು ಅಂದರೆ ನೀನು ನಾನು ಅಲ್ಲಿರಬೇಕಿದ್ದಿತ್ತು, ಆದರೆ ಅಲ್ಲಿ ದಂಡಪೆಂಡ ಭಾಗ್ಯ ಇದ್ದಾಳೆ, ಅದೇ ಕಾರಣಕ್ಕೋಸ್ಕರ ಅಲ್ಲಿ ನಾನು ಹೋಗಿದ್ದ ರೀಸನ್ನೇ ಅಮ್ಮನ್ನ ನನ್ನ ಬುಟ್ಟಿಗೆ ಹಾಕ್ಕೊಳ್ಳೋದಕ್ಕೆ. ಅಮ್ಮ ನನ್ನ ಪರ ಬಂದರೆ ಖಂಡಿತವಾಗ್ಲೂ ಅಲ್ಲಿ ನಾವು ಅಂದ್ಕೊಂಡಾಗೆ ಆಗತ್ತೆ. ಅಮ್ಮ ಈಗ ಫೈನಲಿ ನನ್ನ ಪರ ಬಂದದಾಗ ಗೊತ್ತಾ ಅಂತ ಹೇಳ್ತಿದ್ರೆ, ನಿಮ್ಮಮ್ಮ ಖಂಡಿತವಾಗ್ಲೂ ನೀನು ಅಂದ್ಕೊಳ್ಳೋದು ತಪ್ಪು, ನಿಮ್ಮಮ್ಮ ತುಂಬ ಚೆಂದ ನಾಟಕ ಮಾಡ್ತಾರೆ ಅಂತ ಶ್ರೇಷ್ಠ ಹೇಳಿದಾಗ, ಇಲ್ಲ ಶ್ರೇಷ್ಠ ಖಂಡಿತವಾಗ್ಲೂ ನಾಟಕ ಅಂತೂ ಮಾಡ್ತಿಲ್ಲ, ನಾನು ಅಂದ್ಕೊಂಡಾಗೆ ಎಲ್ಲ ಕೂಡ ಆಗ್ತದೆ, ಇನ್ನು ಸ್ವಲ್ಪ ದಿನ ಅಷ್ಟೇ ಭಾಗ್ಯ ಮನೆಯಿಂದ ಹೋಗ್ತಾಳೆ, ನಾವು ಮನೆಗೆ ಹೋಗ್ಬೋದು ಅಂತ ತಾಂಡವ್ ಹೇಳ್ತಾರೆ. ಆದರೂ ಕೂಡ ನಿಮ್ಮಮ್ಮ ಭಾಗ್ಯ ಮತ್ತು ನೀನು ಅಂತ ಬಂದರೆ ಅವಳನ್ನೇ ಸೆಲೆಕ್ಟ್ ಮಾಡ್ಕೊಳ್ಳೋದು ತಾಂಡವ್ ಅಂತ ಹೇಳಿದಾಗ, ಹೌದು ಶ್ರೇಷ್ಠ ನನಗೂ ಕೂಡ ತುಂಬ ಚೆನ್ನಾಗಿ ಗೊತ್ತದೆ, ಅದೇ ಕಾರಣಕ್ಕೋಸ್ಕರ ನನಗೆ ಕೋಪ ಇರೋದು, ಆದರೆ ಅವಳನ್ನ ಹೇಗಾದರೂ ಮಾಡಬೇಕು, ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ. ಎಷ್ಟು ಮೆರೀತಿದ್ದಾಳೆ ಗೊತ್ತಾ, ಈಗ ಅಪ್ಪಂಗೆ ಬೇರೆ ಕಾರ್ ತೊಗೊಡ್ತಿದ್ದಾಳೆ, ನನ್ನ ಅಪ್ಪ ಬೇರೆ ನನ್ನ ಸೊಸೆ ಕಾರ್ ತೊಗೊಡ್ತಿದ್ದಾಳೆ, ನನ್ನ ಮಗ ಏನು ಮಾಡ್ದ ಏನು ನೋಡ್ಕೊಂಡ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ ಈ ಕಡೆ ಶ್ರೇಷ್ಠ ನೋಡು ತಾಂಡವ್, ಇಲ್ಲಿ ಇಷ್ಟೆಲ್ಲ ಆಗ್ತಿರೋದಕ್ಕೆ ಕಾರಣ ಏನು, ಭಾಗ್ಯ ಕೈ ತುಂಬ ಸಂಬಳ ತೊಗೊತಿದ್ದಾಳೆ ಅಂದಾಗ, ಹೌದು ಅದು ಎಷ್ಟು ಸ್ಯಾಲ್ರಿ ಕೊಡ್ತಿದ್ದಾರೆ ಅವರು ಹೋಟೆಲ್ನವರು ಗೊತ್ತೇ ಇಲ್ಲ ಅಂತ ತಾಂಡವ್ ಹೇಳ್ತಾರೆ. ಆ ಒಂದು ಕೆಲಸದ ಜಾಗದಲ್ಲಿ ಅವಳಿಗೆ ಅವಮಾನ ಆದರೆ, ಆ ಕೆಲಸ ಅವಳು ಕೈ ತಪ್ಪೋದ್ರೆ ಆಮೇಲೆ ಏನು ಮಾಡ್ತಾಳೆ ಅವಳು, ಆಮೇಲೆ ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಶ್ರೇಷ್ಠ ಹೇಳಿದಾಗ, ಹೌದು ಶ್ರೇಷ್ಠ ನೀನು ಹೇಳಿದ ಐಡಿಯಾ ತುಂಬ ಚೆನ್ನಾಗಿದೆ, ಖಂಡಿತವಾಗ್ಲೂ ನಾವಿಬ್ಬರು ಸೇರಿಕೊಂಡು ಅದನ್ನು ಮಾಡಬೇಕು, ಆ ಭಾಗ್ಯ ಕೆಲಸ ಹೋಗಬೇಕು, ಅವಳ ಕೆಲಸದ ಜಾಗದಲ್ಲಿ ಅವಮಾನ ಆಗಬೇಕು ಅಂತ ತಾಂಡವ್ ಮತ್ತು ಶ್ರೇಷ್ಠ ದೊಡ್ಡ ಸ್ಕೆಚ್ಚನ್ನೇ ರೂಪಿಸ್ತಿದ್ದಾರೆ.
ಅತ್ತ ಕಡೆ ತನ್ವಿಗೆ ಫ್ರೆಂಡ್ ಕಾಲ್ ಮಾಡಿದ್ದೆ ಕೋರ್ಸ್ ವಿಷಯವಾಗಿ, ನಾಳೆನೇ ಕೊನೆ ಡೇಟ್ ಅಂದಾಗ ಖಂಡಿತ ನಾಳೆ ಕಟ್ಬಿಡ್ತೀವಿ ಅಮ್ಮ ಕಟ್ತಾರೆ ಅಂದಾಗ ನಿಮ್ಮಮ್ಮನ ಕೈಲಿ ಆಗ ಅಂತ ಕೇಳ್ತಾಳೆ ಫ್ರೆಂಡ್. ಖಂಡಿತ ಆಗುತ್ತೆ, ನಮ್ಮಮ್ಮ ಯಾಕೆ ಆಗೋದಿಲ್ಲ, ದೊಡ್ಡ ಶೆಫ್ ಗೊತ್ತಾ ನಮ್ಮಮ್ಮ, ಮಕ್ಕಳು ಮತ್ತು ಮನೆಯವ್ರಿಗೆ ಏನು ಬೇಕಿದ್ರೂ ಖರ್ಚು ಮಾಡ್ತಾರೆ, ಇಲ್ಲ ಅಂತೂ ಖಂಡಿತ ಹೇಳೋದಿಲ್ಲ, ನಾಳೆನೇ ಅಡ್ಮಿಷನ್ ಆಗಿಬಿಡ್ತೀನಿ ಅಂತಾರೆ. ಅಷ್ಟರಲ್ಲಿ ಭಾಗ್ಯ ಕೇಳಿಸ್ಕೋತಾರೆ. ಕೇಳಿಸ್ಕೊಂಡಿದ್ದೆ, ಅಮ್ಮ ನಾನು ಏನಾದ್ರು ತಪ್ಪು ಹೇಳಿದ್ನಮ್ಮ, ತುಂಬ ಓವರ್ ಕಾನ್ಫಿಡೆನ್ಸಲ್ಲಿ ಮಾತಾಡ್ಬಿಟ್ಟೆ, ನಿನಗೇನೂ ಪ್ರಾಬ್ಲಮ್ ಆಗಲ್ಲ ಅಲ್ಲ, ನೀನು ದುಡ್ಡು ಕಟ್ತೀಯ ಅಲ್ವಾ ನಾಳೆ ಅಂತ ಇಲ್ಲಿ ಮಗಳು ಕೇಳಿದ್ದಕ್ಕೆ ಖಂಡಿತ ಮಗಳೇ ನೀನೇನು ಯೋಚನೆ ಮಾಡಬೇಡ ಅಂತಲೇ ಹೇಳ್ತಾರೆ ಇಲ್ಲಿ ಭಾಗ್ಯ. ತದನಂತರ ಆ ಕಡೆ ಕುಸುಮವರು ಪುರೋಹಿತರಿಗೆ ಕಾಲ್ ಮಾಡ್ತಾರೆ. ಪುರೋಹಿತರೆ, ನೀವು ಏನು ನನ್ನ ಮಗ ಸೊಸೆಗೆ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ನಿಜ ಹೇಳಬೇಕು ಅಂದರೆ ಅವ್ರದ್ದು ವಿಧಿ ಏನೋ ಅವರಿಬ್ಬರು ಚೆನ್ನಾಗಿರಬೇಕು, ಒಟ್ಟಿಗೆ ಇರ್ತಾರೆ ಅಂತ ಬರ್ತಿರ್ಬೋದು. ಆದರೆ ಇಲ್ಲಿ ನನ್ನ ಮಗಗೆ ನನ್ನ ಸೊಸೆ ಜೊತೆ ಇರಬೇಕು ಅಂತಲೇ ಅನ್ನಿಸ್ತಿಲ್ಲ, ಮನಸ್ಸುಗಳಿಂದಾಗಿ ಈಗ ಅವರಿಬ್ಬರು ಮತ್ತೆ ದೂರ ಆಗಿದ್ದಾರೆ ಅಂತ ಹೇಳಿದಾಗ ನಿಮ್ಮ ಸೊಸೆ ಮನೆಯಿಂದ ಹೋದರೆ ಖಂಡಿತ ನಿಮ್ಮ ಮನೆ ನೆಮ್ಮದಿನೂ ಇರಲ್ಲ, ಖಂಡಿತ ನಿಮ್ಮ ಮನೆ ಮನೆಯಾಗಿ ಉಳಿಯೋದಿಲ್ಲ, ಅದಕ್ಕೋಸ್ಕರನೇ ಮತ್ತೆ ಜಾತಕ ತೊಗೊಂಡು ಬನ್ನಿ, ಏನಾದರೂ ಪೂಜೆ ಆಗತ್ತಾ ನೋಡೋಣ ಅಂತ ಹೇಳ್ತಾರೆ. ತದನಂತರ ಸುನಂದವ್ರು ಬರ್ತಾರೆ. ಏನ್ರಿ ಸುನಂದ ಜಗಳ ಆಡೋಕೆ ಬಂದಿದ್ರ ನನ್ನ ಜೊತೆ ಅಂದಾಗ, ಇಲ್ಲ ಕಣ್ರಿ, ನಾನು ಯಾಕ್ರಿ ಬಿಗ್ತಿಯಮ್ಮ ಜಗಳ ಆಡಲಿ, ನನಗೆ ಏನು ಬೇಕೋ ಹಾಗೆ ನೀವು ಕೂಡ ಮಾಡ್ತಿದ್ರ ಅಂದಮೇಲೆ ನಾನು ಯಾಕೆ ಜಗಳ ಆಡಲಿ, ನಿಜವಾಗ್ಲೂ ಕೂಡ ನಮಗೆ ಭಾಗ್ಯ ಬದಲಾಗಬೇಕು, ನಮ್ಮ ಅಳಿಯನ ಜೊತೆ ಭಾಗ್ಯ ಬದುಕಬೇಕು ಅಂದಾಗ ಬದಲಿಗಿದ್ಲಾಗೋದಲ್ಲ, ಭಾಗ್ಯ ಹೇಗಿದ್ದಾಳೋ ಹಾಗೆ ಇರಬೇಕು. ಯಾಕಂದರೆ ಅವನಿಗೆ ಅಂತ ಅವಳು ಎಷ್ಟು ಬದಲಾಗ್ತಾಳೆ, ಅವನು ಕೂಡ ಬದಲಾಗಬೇಕಲ್ವ, ಅವಳು ಸ್ವಾಭಿಮಾನ ಬಿಟ್ಟು ಎಷ್ಟು ಅಂತ ಬದಲಾಗೋಕ್ಕಾಗತ್ತೆ. ನನ್ನ ಸೊಸೆ ಯಾವುದೇ ಕಾರಣಕ್ಕೂ ಬದುಕಿದ್ಲ ಆಗೋದಿಲ್ಲ, ನನ್ನ ಮಗ ಬರ್ತಾನೆ ಅಷ್ಟೇ, ಅದು ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂದಾಗ ನೀವು ಹಾಗೆ ಅಂದ್ಕೊಳ್ಳಿ, ಎಲ್ಲಿ ಬಗ್ಗಿಸ್ಬೇಕು ಎಲ್ಲಿ ಏಳಿಸ್ಬೇಕು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಎಲ್ಲಿ ಬಗ್ಗಿಸ್ಬೇಕು ನಾನು ಅಲ್ಲಿ ಬಗ್ಗಿಸ್ತೀನಿ, ನನ್ನ ಮಗಳನ್ನ ಬಗ್ಗಿಸ್ತೀನಿ ಅಂತ ಸುನಂದ್ ಅವರು ಹೇಳ್ತಿದ್ದಾರೆ. ಎಲ್ಲಿ ಕಾಲು ಮುರಿಬೇಕು ಅನ್ನೋದು ನನಗೆ ಗೊತ್ತಿದೆ ಅಂತ ಹೇಳಿ. ಆ ಕಡೆ ಕುಸುಮ ಅವರು ನಿಜವಾಗ್ಲೂ ಕೂಡ ಭಾಗ್ಯನ ಬದಲಾಯಿಸೋದಿಲ್ಲ, ಭಾಗ್ಯ ಹೇಗಿದ್ಲು ಹಾಗೆ ಇರಬೇಕು ಅಂತಿದ್ದಾರೆ. ಬಟ್ ಅಮ್ಮ ಮಾತ್ರ ತನ್ನ ಮಗಳು ಗಂಡನ ಜೊತೆ ಬದುಕಬೇಕು, ಏನು ಬೇಕಿದ್ರೂ ಪರವಾಗಿಲ್ಲ, ಅವಳು ಬಗ್ಲಿ ತಗ್ಲಿ ಕಾಲು ಇಟ್ಕೊಳ್ಳಿ ಏನಾದರೂ ಮಾಡಲಿ, ಒಟ್ಟಿನಲ್ಲಿ ಗಂಡನ ಜೊತೆ ಬದುಕಬೇಕು ಅನ್ನೋದು ಸುನಂದ್ ಅವ್ರ ಉದ್ದೇಶ. ಬಟ್ ಆ ಕಡೆ ಭಾಗ್ಯ ಬದುಕಿ ಅಲ್ಲುಲ್ಲ ಕಲ್ಲುಲ್ಲ ಆಗ್ತದ. ತಾಂಡವ್ ಶ್ರೇಷ್ಠ ಕುತಂತ್ರಕ್ಕೆ ಭಾಗ್ಯ ಬದುಕು ಸ್ಪಾಯ್ಲ್ ಆಗೋದ್ರ ಜೊತೆಗೆ ಇಡೀ ಮನೆ ಸಂಕಷ್ಟಕ್ಕೆ ಬೀಳೋ ಸಮಯ ಬಂದದ. ಆ ಕಡೆ ಭಾಗ್ಯ ಹೋಟೆಲ್ಗೆ ಹೋಗ್ತಾರೆ, ಅಲ್ಲಿ ಸಂಬಳ ಬರುತ್ತೆ, ಮಕ್ಕಳ ಜೀವನ ನೋಡ್ತಾರೆ. ಆದರೆ ಇವತ್ತು ಹೋಟೆಲ್ನಲ್ಲಿ ಒಂದು ದೊಡ್ಡ ಘಟನೆ ನಡೆಯೋದ್ರ ಜೊತೆಗೆ ಭಾಗ್ಯಗೆ ಅವಮಾನ, ಭಾಗ್ಯ ಕೆಲಸ ಕಳ್ಕೋತಾರೆ. ಖಂಡಿತವಾಗ್ಲೂ ಕೆಲಸ ಹೋಗ್ತಿದ್ದಾಗೆ ಭಾಗ್ಯ ಕೈಯಲ್ಲಿ ಏನಿರತ್ತೆ ಸಂಬಳ, ಆ ಕಡೆ ತನ್ವಿಗೆ ಫೀಸ್ ಕಟ್ಟಬೇಕು, ಸೇವಿಂಗ್ಸ್ ಇಲ್ಲ, ಈ ಕಡೆ ಕೆಲಸ ಹೋಗ್ತಾ ಇದೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಭಾಗ್ಯಗೆ ಕೆಲಸ ಹೋಗೇ ಬಿಡುತ್ತಾ? ಆ ನಂತರದ ಭಾಗ್ಯ ಬದುಕೇನು, ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ ಕಾದಿದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.